Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಏನೇ ಕೆಲಸ ಕಾರ್ಯಗಳನ್ನು ಮಾಡೋದಾದರೂ ಅಲ್ಲೊಂದು ಬಲವಾದ ನಂಬಿಕೆ, ಆತ್ಮವಿಶ್ವಾಸ ಇಲ್ಲದಿದ್ದರೆ ಆ ಕೆಲಸದಲ್ಲಿ ಯಶಸ್ಸು ಲಭಿಸೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ದೊಡ್ಡೋರು ಹೇಳ್ತಾರೆ, ಬೆಟ್ಟದಷ್ಟು ಕನಸಿದ್ರೂ ಸಾಸಿವೆ ಕಾಳಿನಷ್ಟಾದರೂ ನಂಬಿಕೆ ಗಟ್ಟಿಯಾಗಿರಲಿ ಅನ್ನೋದೇ ಅದಕ್ಕೆ. ಇಲ್ಲಿ ನಾವೇನೂ ತಂದಿಲ್ಲ, ಏನನ್ನು ಕೊಂಡು ಹೋಗೋದಕ್ಕೂ ಸಾಧ್ಯವಿಲ್ಲ. ಈ ಪ್ರಕೃತಿಯೇ ನಮಗೆ ತಿನ್ನಿಸುತ್ತೆ, ಉಣಿಸುತ್ತೆ, ಪಾಲನೆ ಪೋಷಣೆ ಮಾಡುತ್ತೆ. ಆದರೆ ನಾವೇ ಭೂಮಿ ತಾಯಿಯ ಉದರ ಬಗಿತೀವಿ, ಸೂರ್ಯನ ಬೆಳಕಲ್ಲಿ ಉಜ್ವಲರಾಗ್ತೀವಿ, ಚಂದ್ರನ ಮಂದತೆಯಲ್ಲಿ ಮಗುವಿನಂತೆ ಭಾವನೆಗಳಿಗೆ ಒಳಗಾಗ್ತೀವಿ. ಹೀಗೆ ಈ ಪ್ರಕೃತಿ ಅನ್ನೋದು ಎಲ್ಲವನ್ನ ಉಚಿತವಾಗಿ ನೀಡಿದೆ. ಆದರೆ ಅದಕ್ಕೆ ನಾವು ಬೆಲೆ ತೆರಬೇಕಾಗಿರೋದು ಈ ನಮ್ಮ ದೇಹವನ್ನು ಮಾತ್ರ. ಇಲ್ಲಿ ನಮ್ಮ ಹೆಸರಿಗೆ ಬಲ ತುಂಬೋದೇ ಈ ಪ್ರಕೃತಿ. ಅದಕ್ಕೆ ಸಾಧ್ಯವಾದಷ್ಟು ಒಳ್ಳೆಯದನ್ನು ಮಾಡಿ, ಸಹಾಯ ಮಾಡಿ, ಹಂಚಿತೀನಿ ಅನ್ನೋದು. ಬನ್ನಿ ಹಾಗಿದ್ರೆ ನಮ್ಮ ಬದುಕಿನಲ್ಲಿ ನಂಬಿಕೆಯ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಂಬಿಕೆ ಅನ್ನೋದಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ, ನಾವು ಸಂಸಾರ ಸಂಬಂಧಗಳ ಬಂಧನದಲ್ಲಿ ಬದುಕ್ತಿರೋದು ನಂಬಿಕೆಯಿಂದಲೇ. ಪ್ರತಿನಿತ್ಯ ಪ್ರಾಪಂಚಿಕ ಸುಖ ಭೋಗಗಳ ಸಹವಾಸದಲ್ಲಿ ಆನಂದಿಸ್ತೇವೆ, ಅದು ಕೂಡ ನಂಬಿಕೆಯ ತಳಹದಿಯೇ. ಪರಿಶುದ್ಧವಾದ ಪ್ರೀತಿಗೆ ಬೇಕಿರೋದು ಅಚಲವಾದ ನಂಬಿಕೆಯೇ ಅಲ್ವಾ? ಸ್ನೇಹಕ್ಕೂ ಬೇಕಿರೋದು ಶುದ್ಧ ಪ್ರಜ್ಞೆಯ ನಂಬಿಕೆನೇ ಅಲ್ವಾ? ಹಾಗಾದರೆ ಈ ನಂಬಿಕೆಗೆ ಅದೆಷ್ಟು ಶಕ್ತಿ ಇರಬೇಕು. ಈ ನಂಬಿಕೆಯನ್ನೇ ಹುಡುಕ್ತಾ ಹೊರಟ್ರೆ ಆಗಲೇ ಭಗವಂತ ನಾನೇ ನಂಬಿಕೆ ಬಾ ಎಂದು ಬಿಗಿದಪ್ಪಿಕೊಳ್ತಾನೆ. ಅದಕ್ಕೆ ಅಲ್ವಾ ನಾವೆಲ್ಲರೂ ಆತ್ಮವಿಶ್ವಾಸದಲ್ಲೇ ಹೇಳೋದು ನಮ್ಮಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ ಅಂತ. ಇಲ್ಲಿ ಎಲ್ಲವೂ ನಿಂತಿರೋದು ನಂಬಿಕೆಯ ಗರ್ಭದಲ್ಲೇ. ನಂಬಿಕೆಯೇ ಜೀವನ, ನಂಬಿಕೆಯೇ ಬದುಕು, ನಂಬಿಕೆಯೇ ಪೋಷಕರು, ನಂಬಿಕೆಯೇ ಪ್ರಪಂಚ, ನಂಬಿಕೆಯೇ ದಶಾವತಾರ. ನಂಬಿಕೆಗೆ ಇರೋ ಶಕ್ತಿ ಎಷ್ಟಂದರೆ, ಒಬ್ಬ ಹುಚ್ಚ ಹಾದಿಯಲ್ಲಿ ಹಾಡಿಕೊಂಡು ಹೋಗ್ತಿದ್ದಾನಂತೆ. ರಾಜನಂತೆ ಬಾಳಬೇಕು, ತಾಯಿ ಜೀವ ಕೊಳ್ಳುವಂತೆ, ಬೆರಳು ತೋರಿ ನಕ್ಕವರನ್ನ ಬೆಲೆಯ ಕೊಟ್ಟು ಕರೆಸುವಂತೆ, ಭೂ ಒಡಲೇ ನನ್ನ ಸಾಮ್ರಾಜ್ಯ, ಯಾವ ಕೊರತೆಯೂ ಎನಗಿಲ್ಲ, ಸತ್ತರೆ ಎನಗಾಗಿ ಬರುವವಳು ನನ್ನ ಹಡೆದವಳು, ಇನ್ನಾರ ಬಯಸಲಿ ನಾನು, ನಾನೇ ಸಿರಿವಂತನು, ರಾಜನಂತೆ ಬಾಳಬೇಕು, ತಾಯಿ ಜೀವ ಕೊಳ್ಳುವಂತೆ. ಅಂದರೆ ಈ ಸಾಲುಗಳನ್ನು ಗಮನಿಸಿದರೆ ಇಲ್ಲಿ ತಾಯಿ ಜೀವ ಕೊಳ್ಳುವಂತೆ ಅಂದರೆ ನಮ್ಮ ನಂಬಿಕೆಯನ್ನು ಹುರಿದುಂಬಿಸುವಂತೆ, ಪುಟಿದೇಳುವಂತೆ ಮಾಡಬೇಕು. ನಮ್ಮನ್ನು ದೂಷಿಸಿದವರನ್ನ, ದೂರಿದವರನ್ನ ನಂಬಿಕೆಯ ಛಲದಿಂದ ಬದುಕಿ ತೋರಿಸಬೇಕೆಂದು. ಇಡೀ ಭೂಮಿಯೇ ನನ್ನ ಸಾಮ್ರಾಜ್ಯ, ಹೋದ ಕಡೆಯೇ ನನ್ನ ಮನೆ, ನನಗೆ ಯಾವ ಕೊರತೆಯಿಲ್ಲ, ಸತ್ತರೆ ಅದು ನಂಬಿಕೆಯಲ್ಲೇ ಸಾಯ್ತೀನಿ, ಆ ನಂಬಿಕೆಯೇ ನನ್ನ ಭಗವಂತ, ಅವನಲ್ಲಿಗೆ ಸೇರ್ತೀನಿ, ಇನ್ಯಾರನ್ನ ಬಯಸಲಿ ನಾನು, ಇದಕ್ಕಿಂತ ಸಿರಿತನ ಬೇಕಾ? ನಂಬಿಕೆಯಿಂದಲೇ ರಾಜನಂತೆ ಬಾಳ್ತೀನಿ, ಆ ಭಗವಂತನನ್ನ ಸೇರಲು ಎಂಬುದು ಈ ಪದ್ಯದ ತಾತ್ಪರ್ಯ.
ನಂಬಿಕೆಗೆ ಹಲವಾರು ದಾರಿಗಳು ಇರ್ತವೆ. ಆ ದೇವರು ನಾವು ಅಂದುಕೊಳ್ಳುವ ದಾರಿಯಲ್ಲಿ ಕರೆದೊಯ್ಯದೇ ಇರಬಹುದು, ಆದರೆ ನಂಬಿಕೆಗೆ ನೂರಾರು ದಾರಿಗಳಿವೆ. ಒಬ್ಬ ಧನಿಕ ಸಾಕಷ್ಟು ದಾನ ಧರ್ಮ ಸಮಾಜ ಸೇವೆ ಮಾಡಿ ಕುಟುಂಬದ ಕಲ್ಯಾಣಕ್ಕೂ ದುಡಿತಿದ್ದ. ಕೆಲಸದ ಒತ್ತಡದಿಂದ ಪಾರಾಗಲು ಆಗಾಗ್ಗೆ ದ್ವೀಪವೊಂದಕ್ಕೆ ಹೋಗಿ ಮನಸ್ಸು ತಣಿಸಿಕೊಂಡು ಬರ್ತಿದ್ದ. ಹೀಗೆ ಒಮ್ಮೆ ಹಡಗಿನಲ್ಲಿ ಆ ದ್ವೀಪಕ್ಕೆ ತೆರಳುವಾಗ ಭಯಂಕರವಾದ ಚಂಡಮಾರುತದಿಂದ ಹಡಗು ಪೂರ್ತಿಯಾಗಿ ಮುಳುಗಡೆಯಾಯಿತು. ಅದರಲ್ಲಿದ್ದ ಹಲವಾರು ಮಂದಿ ನೀರು ಪಾಲಾದರು. ದೇವರ ಮೇಲೆ ಅಪಾರ ಭಕ್ತಿ ನಂಬಿಕೆ ಇದ್ದ ಧನಿಕ ಮರದ ತುಂಡೊಂದರ ಮೇಲೆ ತೇಲುತ್ತಾ ಬಂದು ಯಾವುದೋ ಒಂದು ದಡ ಸೇರ್ಕೊಂಡ. ಕಣ್ಣು ತೆರೆದು ನೋಡಿದರೆ ಜನರ ಸುಳಿವೇ ಇಲ್ಲದ ಚಿಕ್ಕದೊಂದು ದ್ವೀಪದಲ್ಲಿದ್ದ. ಹಸಿವು ಕಿತ್ತು ತಿನ್ನುವಂತಾಗ್ತಿತ್ತು. ಅಲ್ಲಿದ್ದ ತೆಂಗಿನಕಾಯಿ ಒಡೆದು ನೀರು ಕುಡ್ದ, ತೆರಳು ತಿಂದ, ಗೆಡ್ಡೆ ಗೆಣಸು ಕಿತ್ತು ತಿಂದ. ಹೀಗೆ ಬಯಲಲ್ಲಿ ಎಷ್ಟು ಹೊತ್ತು ಇರಲು ಸಾಧ್ಯ? ಕಷ್ಟಪಟ್ಟು ಅಲ್ಲಿದ್ದ ತರಗೆಲೆಗಳನ್ನು ಒಗ್ಗೂಡಿಸಿ ಗುಡಿಸಲನ್ನು ಕಟ್ಕೊಂಡ. ಕಲ್ಲುಗಳನ್ನು ಉಜ್ಜಿ ಬೆಂಕಿ ಮಾಡಿಕೊಂಡು ಗೆಡ್ಡೆ ಗೆಣಸನ್ನ ಬೇಯಿಸಲು ತಿನ್ನಲು ಶುರು ಮಾಡ್ದ. ಮರುದಿನ ಆಹಾರ ಹುಡ್ಕೊಂಡು ಹೋಗಿದ್ದವನು ವಾಪಸ್ಸು ಬರುವಷ್ಟರಲ್ಲಿ ಅವನ ಗುಡಿಸಲು ಹೊತ್ತಿ ಉರಿತಿತ್ತು. ದಿಗ್ಭ್ರಾಂತನಾದ ಅವನಿಗೆ ದಿಕ್ಕು ತೋಚದಂತಾಯಿತು. ಅಯ್ಯೋ ದೇವರೇ, ಯಾವ ತಪ್ಪು ಮಾಡಿದ್ದಕ್ಕೆ ನನಗೆ ಇಂತಹ ಶಿಕ್ಷೆ ಎಂದು ಚೀರಾಡುತ್ತಾ ಅಳುತ್ತಾ ಅಸಹಾಯಕತೆಯಲ್ಲಿ ಹಾಗೇ ನಿದ್ರೆಗೆ ಜಾರಿಬಿಟ್ಟ. ಕೆಲ ಹೊತ್ತಿನ ಬಳಿಕ ಶಬ್ದಕ್ಕೆ ಎಚ್ಚರವಾಗಿ ನೋಡಿದರೆ ಸರಕು ಸಾಗಣೆಯ ಹಡಗಿನ ಸಿಬ್ಬಂದಿ ಅವನನ್ನು ಎಬ್ಬಿಸ್ತಿದ್ರು. ದಾರಿಯಲ್ಲಿ ಹಡಗು ಮುಳುಗಿದ ವಿಷಯ ತಿಳಿತು. ಅದರಲ್ಲಿದ್ದ ಬಹಳಷ್ಟು ಮಂದಿ ಸಾವಿಗೀಡಾಗಿದ್ರು. ಮುಂದೆ ಬರ್ತಿದ್ದ ನಮಗೆ ಈ ದ್ವೀಪದ ನಡುವೆ ಹೊತ್ತಿ ಉರಿತಿದ್ದ ಗುಡಿಸಲು ಕಾಣಿಸ್ತು. ಬೆಂಕಿ ಇದ್ದ ಮೇಲೆ ಅಲ್ಲಿ ಮನುಷ್ಯ ಇರಲೇಬೇಕಲ್ವಾ, ಕಾಪಾಡೋಣ ಎಂದುಕೊಂಡು ಹುಡುಕ್ತಾ ಇಲ್ಲಿಗೆ ಬಂದೆವು ಎನ್ನುತ್ತಾರೆ. ಹಾಗೆ ಕಷ್ಟ ಬಂದಾಗ ಇದು ಮುಂದೆ ಆಗುವ ಒಳ್ಳೆಯದಕ್ಕೆ ಎಂಬ ನಂಬಿಕೆ ನಮಗಿದ್ರೆ ಎಂತಹ ನಕಾರಾತ್ಮಕ ಸಂಗತಿಗಳನ್ನು ಸಕಾರಾತ್ಮಕವಾಗಿ ನೋಡುವ ದೃಷ್ಟಿಕೋನ ಬೆಳೆಸಿಕೊಳ್ಳಲು ಸಾಧ್ಯವಾಗುತ್ತೆ. ಅದೇ ನಂಬಿಕೆಗೆ ಇರುವ ಶಕ್ತಿ. ಆ ಶಕ್ತಿಯೇ ನಮ್ಮ ಅಂತರಂಗ, ಆತ್ಮವಿಶ್ವಾಸ ಮತ್ತು ಜೀವಾತ್ಮನ ಶಕ್ತಿ. ಹೀಗೆ ಒಬ್ಬ ಸನ್ಯಾಸಿ ತನ್ನ ಗುರುಗಳನ್ನು ಕೇಳ್ತಾನೆ, ಗುರುಗಳೇ, ಸಿಂಹ ಮೊಲವನ್ನ ಮತ್ತು ಆನೆಯನ್ನಾಗಲಿ ಹಿಡಿದಾಗ ಅದು ತನ್ನೆಲ್ಲ ಶಕ್ತಿಯನ್ನ ಆ ಪ್ರಯತ್ನದಲ್ಲಿ ಏಕಾಗ್ರಗೊಳಿಸುತ್ತೆ ಅಂತ ಕೇಳಿದ್ದೇನೆ. ಹಾಗಾದರೆ ಆ ಶಕ್ತಿಯ ಸ್ವರೂಪವೇನು ಅಂತ ಕೇಳ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಅದುವೇ ಸಂಪೂರ್ಣ ಪ್ರಾಮಾಣಿಕತೆಯ ಭಾವ, ಮೋಸ ಮಾಡದೇ ಇರುವ ಶಕ್ತಿ. ಮೋಸ ಮಾಡದೇ ಇರುವುದೆಂದರೆ ತನ್ನ ಇಡೀ ವ್ಯಕ್ತಿತ್ವವನ್ನು ಮುಂದಿಡುವುದು. ಇದುವೇ ವ್ಯಕ್ತಿತ್ವಪೂರ್ಣ ಕರ್ಮ ಎನಿಸಿಕೊಳ್ಳುತ್ತೆ. ಏನನ್ನು ಬಚ್ಚಿಡದೆ, ಹಿಂಜರಿಯದೆ, ಮಾರುವೇಷದಲ್ಲಿರದೇ ಇರುವುದು, ಅದನ್ನೇ ನಂಬಿಕೆ ಎನ್ನುತ್ತೇವೆ. ಈ ನಂಬಿಕೆಯೇ ಎಂತಹ ಸಾಧನೆಯನ್ನಾದರೂ ಮಾಡಲು ಸ್ಫೂರ್ತಿ ತುಂಬುತ್ತೆ. ಆ ನಂಬಿಕೆಯ ಆಗರವನ್ನೇ ಭಗವಂತನ ವಾಸಸ್ಥಾನವೆಂದು ಕರೆಯುವುದು ಎನ್ನುತ್ತಾರೆ ಗುರುಗಳು. ಅದಕ್ಕೆ ಈ ಆಧ್ಯಾತ್ಮಿಕತೆಯಲ್ಲಿ ನಂಬಿಕೆಯು ಕೂಡ ಭಗವಂತನ ಸುಳಿವಿಗೆ ನಮ್ಮನ್ನ ಕರೆದೊಯ್ಯುತ್ತೆ. ನಂಬಿಕೆಯೇ ಆತ್ಮ, ಮನಸ್ಸೇ ಭಗವಂತ.
ನಂಬಿಕೆ ಇದ್ದರೆ ಮನಸ್ಸನ್ನು ಲೀನವಾಗಿಸಬಹುದು. ಆಗ ಜೀವನೇ ಪರಮಾತ್ಮನಾಗ್ತಾನೆ. ಅದಕ್ಕಾಗಿ ನಂಬಿಕೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಬಿಗಿದಪ್ಪಿ ಬಿಡಬೇಕು. ನಾವೆಲ್ಲರೂ ನಂಬಿಕೆ ಎಂದರೆ ನಮ್ಮ ಬಂಧನ, ಪ್ರೇಮ, ಆಲಿಂಗನದಲ್ಲೇ, ವ್ಯಾಪಾರದಲ್ಲೇ, ವ್ಯಕ್ತಿತ್ವದಲ್ಲೇ ಕಾಣ್ತೀವಿ. ಆದರೆ ನಿಜವಾದ ನಂಬಿಕೆ ಎಂದರೆ ಎಲ್ಲವನ್ನು ತೊರೆದರೂ ಬದುಕುವುದು, ನಾನು ನಾನಾಗಿರುವುದು, ಐಹಿಕ ಸುಖ ಭೋಗಗಳಲ್ಲಿ ಮಿಂದೇಳಿಸಿದರೂ ವ್ಯಾಮೋಹ ಹುಟ್ಟದಿರುವುದು, ಇಂದ್ರಿಯ ಸುಖ ಭೋಗಗಳು ಕೆರಳಿಸಿದರೂ ಶಾಂತವಾಗಿರುವುದು. ಇದುವೇ ನಂಬಿಕೆಗಿರುವ ಶಕ್ತಿ. ತುಳಸಿದಾಸರು ಹೇಳ್ತಾರೆ, ಎಲ್ಲಿ ಕಾಮವಿರುವುದೋ ಅಲ್ಲಿ ರಾಮನಿಲ್ಲ, ಎಲ್ಲಿ ರಾಮನಿರುವನೋ ಅಲ್ಲಿ ಕಾಮವಿಲ್ಲ ಎಂದು. ಯಾಕಂದರೆ ನಮ್ಮನ್ನು ನಾವು ಮೊದಲು ಪರೀಕ್ಷಿಸಿಕೊಳ್ಬೇಕು. ನಮ್ಮ ನಂಬಿಕೆ ಆಕಾರ ಹೇಗಿದೆ, ನಮಗೆ ನಿಜವಾಗಿಯೂ ಭಗವಂತನಲ್ಲಿ ನಂಬಿಕೆ ಇದೆಯಾ ಅಂತ. ಆವಾಗ ನಮ್ಮ ವ್ಯಕ್ತಿತ್ವದ ನಿಜವಾದ ಸ್ವರೂಪದ ಮನವರಿಕೆಯಾಗತ್ತೆ. ಶ್ರೀರಾಮಕೃಷ್ಣ ಪರಮಹಂಸರು ತಮ್ಮ ಶಿಷ್ಯರಿಗೆ ಹೇಳ್ತಾರೆ, ಭಗವಂತ ತನ್ನನ್ನು ಬಯಸುವ ವ್ಯಕ್ತಿಯ ಬಳಿಗೆ ಮಾತ್ರ ಹೋಗ್ತಾನೆ. ಭಕ್ತನಾದವನು ಭಕ್ತಿಯಿಂದ ಭಗವಂತನೆಡೆಗೆ ಒಂದು ಹೆಜ್ಜೆ ಇಟ್ಟರೆ ಸಾಕು, ಆ ಭಗವಂತ ಭಕ್ತನನ್ನು ಸೇರಲು ಹತ್ತು ಹೆಜ್ಜೆ ಮುಂದಿಡ್ತಾನೆಂದು. ಹಾಗೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದೇವನೊಬ್ಬನೇ ಇರುವುದು, ಆತ್ಮ ಒಂದೇ ಉಳಿಯುವುದು, ಆಧ್ಯಾತ್ಮಿಕತೆ ಎಂದೂ ಅಳಿಯದು, ಅದನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳಿ. ನಾವು ಬದುಕಿ ಬಾಳಬೇಕೆಂದರೆ ದೃಢವಾದ ಆತ್ಮವಿಶ್ವಾಸ, ಅಚಲವಾದ ನಂಬಿಕೆ ಇರಲೇಬೇಕು ಎನ್ನುತ್ತಾರೆ. ನಂಬರು ನಚ್ಚರು ಬರಿದೆ ಕರೆವರು, ನಂಬಿ ಕರೆದರೆ ಓ ಎನ್ನನೆ ಶಿವನು ಎಂದು ಬಸವಣ್ಣನವರು ಹೇಳಿದರೆ, ಇದಕ್ಕೆ ಸಂವಾದಿಯಾಗಿ ನಂಬಿ ಕೆಟ್ಟವರೆಲ್ಲವೋ ಎಂದು ದಾಸರು ಹಾಡಿದ್ದಾರೆ. ದೇವರು ಮತ್ತು ಮನುಷ್ಯರ ಮಧ್ಯೆಯ ನಂಬಿಕೆಯ ಶಕ್ತಿಯೇ ಇದು. ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ನಂಬಿಕೆ ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ. ಇಡೀ ಬ್ರಹ್ಮಾಂಡವಿರುವವರೆಗೂ ಆ ಭಗವಂತನ ಉಸಿರಿನಲ್ಲಿ ನಂಬಿಕೆ ಪ್ರಾಣವಾಯುವಾಗಿ ಇದ್ದೇ ಇರುತ್ತೆ. namma nambike ಎಂದೆಂದಿಗೂ ಜೀವಂತ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.